ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸ್ವಹ್ಬಿಹಿ ಅಜ್ಮഈನ್. ಅಮ್ಮಾ ಬಅದ್. ಅಲ್ಲಾಹುಮ್ಮ ಸಲ್ಲಿ ವಸಲ್ಲಿಂ ವಬಾರಿಕ್ ಅಲೈಹಿ. ಒಂದು ಸುಪ್ರಧಾನವಾದಂತಹ ಒಂದು ವಿಷಯ. ಸಾಧಾರಣವಾಗಿ ಅಲ್ಲಾಹನು ಮರಣವನ್ನು ವಿಧಿಸುವುದು ಯಾವಾಗ, ಎಲ್ಲಿ, ಏನು, ಯಾವ ರೀತಿಯಲ್ಲಿ ಎಂದು ಯಾರಿಗೂ ಸಹ ಹೇಳಲು ಸಾಧ್ಯವಿಲ್ಲದಂತಹ ಒಂದು ಸಂಗತಿಯಾಗಿದೆ. ಮರಣವು ಯಾವ ಸಂದರ್ಭದಲ್ಲೂ ಬರಲು ಸಾಧ್ಯವಿದೆ, ಅದು ಎಲ್ಲಿಯೂ ಬರಲು ಸಾಧ್ಯವಿದೆ. ಅದಕ್ಕೆ ಸಮಯ, ಸಂದರ್ಭ ಎಂಬಂತಹ ಒಂದು ನಿಗದಿ ಇಲ್ಲ. ಇಂಥದ್ದೇ ಸ್ಥಳದಲ್ಲಿ ಎಂಬಂತಹ ನಿಗದಿ ಇಲ್ಲ. ಹಾಗಾದರೆ ಒಂದು ಸ್ಥಳದಲ್ಲಿ ಅಥವಾ ಒಂದು ಊರಿನಲ್ಲಿ ಮರಣ ಹೊಂದಿದರೆ ಆ ಮೈಯಿತನ್ನು ಇತರ ಊರಿಗೆ ಅದನ್ನು ಸ್ಥಳಾಂತರಿಸಬಹುದೇ ಅಥವಾ ವರ್ಗಾಯಿಸಬಹುದೇ, ಅದನ್ನು ಇತರ ಊರಿಗೆ ಕೊಂಡೊಯ್ಯಬಹುದೇ ಎಂಬಂತಹ ಒಂದು ಚರ್ಚೆಯಾಗಿದೆ. ಯಾವುದಾದರೊಂದು ಉದ್ದೇಶಕ್ಕಾಗಿ ಒಂದು ಊರಿಗೆ ಹೋಗಿರುವಾಗ ಅಲ್ಲಿ ಮರಣವು ಸಂಭವಿಸಿದರೆ ಆ ಮಯ್ಯಿತನ್ನು ತನ್ನ ತಾಯಿನಾಡಿಗೆ ಅದನ್ನು ಕೊಂಡೊಯ್ಯಬಹುದೇ ಅಥವಾ ಅಲ್ಲಿಯೇ ದಫನ ಮಾಡಬೇಕೆ ಎಂಬಂತಹ ಒಂದು ಮಹತ್ತರವಾದಂತಹ ಒಂದು ಚರ್ಚೆಯಾಗಿದೆ ಇವತ್ತಿನ ತರಗತಿಯಲ್ಲಿ ನಾವು ಚರ್ಚೆ ಮಾಡುವುದು. ಗ್ರಂಥಗಳಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ, ಯಹ್ರುಮು ನಕುಲುಲ್ ಮಯ್ಯಿತಿ ಮಿನ್ ಬಲದಿ ಮೌತಿಹಿ ಇಲಾ ಬಲದಿನ್ ಆಖರ ಬಿಲಾ ಲರೂರತಿನ್. ಯಾವುದೇ ಅಗತ್ಯವಿಲ್ಲದೆ ಮರಣ ಹೊಂದಿದ ಊರಿನಿಂದ ಇನ್ನಿತರ ಊರಿಗೆ ಆ ಮಯ್ಯಿತನ್ನು ಕೊಂಡೊಯ್ಯುವುದು ಅಥವಾ ವರ್ಗಾಯಿಸುವುದು ಅದು ಹರಾಮಾಗಿದೆ, ನಿಷಿದ್ಧವಾಗಿದೆ ಎಂದು ಪವಿತ್ರ ಇಸ್ಲಾಂ ಹೇಳ್ತದೆ. ವಿನಾಕಾರಣ ಒಂದು ಊರಿನಲ್ಲಿ ಮರಣ ಹೊಂದಿದರೆ ಅದನ್ನು ಇನ್ನೊಂದು ಊರಿಗೆ ಕೊಂಡೊಯ್ಯಬಾರದು. ಕಾರಣ ಅಂತ ಹೇಳಿದರೆ ಏನು? ಯಾವುದಾದರೊಂದು ಪ್ರಳಯವು ಉಂಟಾಗುವಂತಹ ಒಂದು ಜಾಗವಾಗಿದೆ, ಅಥವಾ ಈ ವ್ಯಕ್ತಿಯನ್ನು ಅಲ್ಲಿ ಮರಣ ಹೊಂದಿದ ಆ ಅದೇ ಊರಿನಲ್ಲಿ ದಫನ ಮಾಡುವುದರಿಂದ ಯಾವುದಾದರೂ ಶತ್ರುವಿನ ತೊಂದರೆ ಉಂಟಾಗುವಂತಹ ಸಾಧ್ಯತೆಗಳು ಇದ್ದರೆ ಇಂತಹ ಸಂದರ್ಭದಲ್ಲೆಲ್ಲ ಆ ಮಯ್ಯಿತನ್ನು ಇನ್ನಿತರ ಊರಿಗೆ ಸ್ಥಳಾಂತರಿಸಬಹುದು. ಅದೇ ಸಂದರ್ಭ ಯಾವುದೇ ಕಾರಣಗಳಿಲ್ಲದೆ ಎಲ್ಲ ವ್ಯವಸ್ಥೆಗಳು ದಫನ ಮಾಡಲು ಅಲ್ಲಿದ್ದು ಆ ಮಯ್ಯಿತನ್ನು ಇತರ ಜಾಗಕ್ಕೆ ಸ್ಥಳಾಂತರ ಮಾಡಬಾರದು ಎಂದಾಗಿ ಇಸ್ಲಾಂ ಹೇಳುವುದು. ಆದರೆ ಮೂರು ಜಾಗಗಳಿಗೆ, ಮಕ್ಕದ ಹರಂ, ಮಸ್ಜಿದುಲ್ ಹರಾಮ್, ಅದೇ ರೀತಿ ಮಸ್ಜಿದುನ್ ನಬವಿ, ಮದೀನದ ಮಸೀದಿ, ಅದೇ ರೀತಿ ಬೈತುಲ್ ಮುಖದ್ದಸ್, ಈ ಸ್ಥಳಗಳಿಗೆ ಕಾರಣಗಳಿದ್ದರೂ ಇಲ್ಲದಿದ್ದರೂ ಮೈಯಿತನ್ನು ಕೊಂಡೊಯ್ಯುವುದರಲ್ಲಿ ಯಾವುದೇ ಅಭ್ಯಂತರವಿಲ್ಲ ಈ ಮೂರು ಸ್ಥಳಗಳಿಗೆ. ಅದೇ ರೀತಿ أو إلى مقابر أهل الخير والصلاح, ಒಂದು ಊರಿನಲ್ಲಿ ಒಂದು ಕಬರಸ್ಥಾನವಿದೆ, ಅಲ್ಲಿ ಎಲ್ಲ ಸಜ್ಜನರ, ಸ್ವಾಲಿಹೀನ್ಗಳ ಆ ಕಬರಸ್ಥಾನವಾಗಿದೆ ಆ ಕಬರಸ್ಥಾನ. ಹಾಗಿದ್ದಲ್ಲಿ ಈ ಊರಿನಲ್ಲಿ ಮರಣ ಹೊಂದಿದ ವ್ಯಕ್ತಿಯನ್ನು, ಮಯ್ಯಿತನ್ನು ಆ ಸಜ್ಜನರು ಮಾತ್ರವಿರುವಂತಹ ಕಬರಸ್ಥಾನಕ್ಕೆ ಕೊಂಡೊಯ್ಯುವುದರಲ್ಲಿ, ಸ್ಥಳಾಂತರಿಸುವುದರಲ್ಲಿ ಯಾವುದೇ ತೊಂದರೆ ಇಲ್ಲ. ಆ ಸಂದರ್ಭದಲ್ಲಿ ತೊಂದರೆ ಇಲ್ಲ ಎಂದು ಮಾತ್ರವಲ್ಲ, ಮಕ್ಕದ ಮಸೀದಿಗಾಗಲಿ, ಮದೀನದ ಮಸ್ಜಿದಿ ಆ ಸ್ಥಳಕ್ಕಾಗಲಿ, ಬೈತುಲ್ ಮುಕದ್ದಸಿಗಾಗಲಿ ಮಯ್ಯಿತನ್ನು ಕೊಂಡೊಯ್ಯುವುದು, ಅದೇ ರೀತಿ ಸಜ್ಜನರಿರುವಂತಹ ಜಾಗಕ್ಕೆ ಮಯ್ಯಿತನ್ನು ಕೊಂಡೊಯ್ಯುವುದು, ಇದೆಲ್ಲ ಸುನ್ನತ್ತಾಗಿದೆ. ಆದರೆ ಈ ಕೊಂಡೊಯ್ಯುವ ಆ ಒಂದು ಸಮಯದಲ್ಲಿ ಮಯ್ಯಿತ್, ಯಾವುದೇ ರೀತಿಯ ಮಯ್ಯಿತಿಗೆ ಒಂದು ವ್ಯತ್ಯಸ್ತತೆ ಅಥವಾ ಯಾವುದೇ ರೀತಿಯ ಒಂದು ದುರ್ವಾಸನೆಯಾಗಲಿ, ದುರ್ಗಂಧವಾಗಲಿ, ಮಯ್ಯಿತಿಗೆ ಯಾವುದಾದರೂ ರೀತಿಯಲ್ಲಿ ಅನಾಹುತಗಳು ಉಂಟಾಗುವುದಾದರೆ ಆ ಸಂದರ್ಭದಲ್ಲಿ ಮಯ್ಯಿತನ್ನು ಕೊಂಡೊಯ್ಯಬಾರದು. ಮಯ್ಯಿತ್ ಮರಣ ಹೊಂದಿದ ಅದೇ ಊರಿನಲ್ಲಿ ದಫನ ಮಾಡಬೇಕು ಎಂದು ಆಗಿದೆ ಇಸ್ಲಾಮಿನ ನಿಯಮ. ಇನ್ನು ಇಂತಹ ಸಂದರ್ಭದಲ್ಲಿ ಒಂದು ಕೊಂಡೊಯ್ಯುವುದು ಅನುವದನೀಯವಾದಂತಹ ಸಂದರ್ಭದಲ್ಲೂ ಸಹ ಮರಣ ಹೊಂದಿದ ಊರಿನಿಂದ ಇನ್ನೊಂದು ಊರಿಗೆ ಮಯ್ಯಿತನ್ನು ಕೊಂಡೊಯ್ಯುವಾಗ ಕೆಲ ನಿಬಂಧನೆಗಳಿದೆ, ಅದನ್ನು ಪಾಲಿಸಿಯೇ ಕೊಂಡೊಯ್ಯಬೇಕು. ಅದ್ಯಾವುದು? ولا ينقل حيث جاز إلا بعد غسله وتكفينه والصلاة عليه. ಆ ಮರಣ ಹೊಂದಿದ ಅದೇ ಊರಿನಲ್ಲಿ ಮಯ್ಯಿತನ್ನು ಸ್ನಾನ ಮಾಡಿಸಬೇಕು, ಅದೇ ರೀತಿ ಕಫನ್ ಮಾಡಬೇಕು, ಮಯ್ಯಿತಿನ ಆ ಒಂದು ನಮಾಜ್ ನಿರ್ವಹಿಸಬೇಕು ಮರಣ ಹೊಂದಿದ ಅದೇ ಊರಿನಲ್ಲಿ. ಈ ಮೂರು ಕಾರ್ಯಗಳನ್ನು ನಿರ್ವಹಿಸಿದ ನಂತರ ಮತ್ತೊಂದು ಜಾಗಕ್ಕೆ ಅಗತ್ಯವಿದ್ದರೆ ಅದನ್ನು ಸ್ಥಳಾಂತರಿಸುವುದರಲ್ಲಿ ಅಡ್ಡಿ ಇಲ್ಲ. ಇನ್ನು ಮಯ್ಯಿತನ್ನು ಈ ಮೂರು ಕಾರ್ಯಗಳನ್ನು ನಿರ್ವಹಿಸಿ ಆ ಮಯ್ಯಿತ್ತಿನ ಆ ಊರಿಗೆ, ದಫನ ಮಾಡಲ್ಪಡುವಂತಹ ಊರಿಗೆ ಕೊಂಡೊಯ್ದಾಗ ಅಲ್ಲಿಯೂ ಸಹ ಮತ್ತೊಮ್ಮೆ ಆ ಮಯ್ಯಿತ್ತಿನ ಮೇಲೆ ನಮಾಜ್ ಮಾಡಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ. ಈಗ ಮರಣ ಹೊಂದಿದರೆ ಅಲ್ಲಿಂದ ನೇರವಾಗಿ ಯಾವುದೇ ರೀತಿಯ ಮಯ್ಯಿತ್ತಿನ ಸಂಸ್ಕರಣೆ ಅಥವಾ ಪರಿಪಾಲನೆ ಮಾಡದೆ ಇನ್ನೊಂದು ಊರಿಗೆ ಕೊಂಡೊಯ್ಯುವಂತಹ ಒಂದು ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೇವೆ. ಅದು ಒಮ್ಮೆಯೂ ಸಹ ಸರಿಯಲ್ಲ ಎಂದಾಗಿದೆ ಇಸ್ಲಾಂ ಹೇಳುವುದು. ಅನಿವಾರ್ಯವಿದ್ದರೆ ಒಂದು ಊರಿನಿಂದ ಮತ್ತೊಂದು ಊರಿಗೆ ಕೊಂಡೊಯ್ಯಬಹುದು, ಇಲ್ಲದೇ ಇದ್ದರೆ ಮರಣ ಹೊಂದಿದ ಅದೇ ಊರಿನಲ್ಲಿಯೇ ಮಯ್ಯಿತನ್ನು ದಫನ ಮಾಡಬೇಕು ಎಂದಾಗಿದೆ ಇಸ್ಲಾಂ ಹೇಳುವುದು. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆಲ್ಲರಿಗೂ ಒಳ್ಳೆಯ ಜಾಗದಲ್ಲಿ ಒಳ್ಳೆಯ ಮರಣವನ್ನು ಒಳ್ಳೆಯ ಸಮಯದಲ್ಲಿ ನೀಡಿ ಅನುಗ್ರಹಿಸಲಿ. وآخر دعوانا أن الحمد لله رب العالمين. السلام عليكم ورحمة الله وبركاته.